ಕೂದಲಿನ ಸಂರಕ್ಷಣೆಗೆ ನೈಸರ್ಗಿಕ ಕಂಡೀಷನರ್ನಂತೆ ಕೆಲಸ ಮಾಡುವ ಉತ್ತಮ ಕೇಶ ತೈಲ. ಯಾವುದೇ ರಾಸಾಯನಿಕ ಬಳಸದೆ ನಿತ್ಯ ತಲೆಗೆ ಹಚ್ಚಿಕೊಳ್ಳಬೇಕಾದ ಒಂದು ಎಣ್ಣೆಯನ್ನು ತಯಾರಿಸುವ ಬಗೆಯನ್ನು ಈಗ ತಿಳಿಯೋಣ. ನಾವು ಈ ತೈಲವನ್ನು ಮಾಡಲು ನೈಸರ್ಗಿಕ ವಸ್ತುಗಳಾದ ತೆಂಗಿನ ಎಣ್ಣೆ, ಮೆಂತೆ, ಕರಿಬೇವು, ಒಂದೆಲಗ, ದಾಸವಾಳದ ಹೂವು ಮತ್ತು ಎಲೆ, ಅಲೋವೆರಾ, ಭೃಂಗರಾಜ, ಮದರಂಗಿ ಎಲೆ ಹಾಗೂ ನೆಲ್ಲಿಕಾಯಿಯನ್ನು ಬಳಸುತ್ತೇವೆ. ಎಣ್ಣೆಯನ್ನು ಮಾಡುವ ವಿಧಾನ: 2 ಚಮಚ ಮೆಂತೆ ಕಾಳು, 2 ಮುಷ್ಟಿ ಕರಿಬೇವು, 1 ಮುಷ್ಟಿ ಒಂದೆಲಗ, 3 ಬಿಳಿ ದಾಸವಾಳ ಹೂವು, 1 ಮುಷ್ಟಿ ದಾಸವಾಳ ಎಲೆ, 2 ಸಣ್ಣ ತುಂಡು ಅಲೋವೆರಾ, 1 ಮುಷ್ಟಿ ಮದರಂಗಿ ಎಲೆ, 1 ಮುಷ್ಟಿ ಭೃಂಗರಾಜ, ಸಣ್ಣಗೆ ಹೆಚ್ಚಿದ 3-4 ನೆಲ್ಲಿಕಾಯಿ. ಈ ಎಲ್ಲವನ್ನು ಹಾಕಿ ರುಬ್ಬಿಕೊಳ್ಳಬೇಕು. ಮಿಶ್ರಣವನ್ನು 200 ml ತೆಂಗಿನ ಎಣ್ಣೆಯೊಂದಿಗೆ ಬೆರೆಸಿ ನಂತರ 10 ನಿಮಿಷ ಕುದಿಸಬೇಕು. ಆರಿದ ನಂತರ ಶೋಧಿಸಿ ಬಾಟಲಿಯಲ್ಲಿ ಶೋಧಿಸಬೇಕು. ಈ ತೈಲವನ್ನು ನಿತ್ಯ ತಲೆಗೆ ಲೇಪಿಸುವುದರಿಂದ ಕೂದಲು ಸೊಂಪಾಗಿ ಬೆಳೆಯುತ್ತದೆ, ಹೊಟ್ಟಿನ ಸಮಸ್ಯೆ ಕೂಡ ಕಡಿಮೆಯಾಗುತ್ತದೆ. ಕೂದಲಿನ ಕಪ್ಪು ಬಣ್ಣಕ್ಕೂ ಇದು ಉತ್ತಮವಾಗಿದೆ. ಇಷ್ಟೆಲ್ಲ ಉಪಯುಕ್ತವಾದ ಎಣ್ಣೆಯನ್ನು ಮಾಡಿ ಬಳಸಿ ಉಪಯೋಗ ಪಡೆದುಕೊಳ್ಳಿ. ಈ ಎಣ್ಣೆಯ ಉಪಯೋಗದ ಬಗ್ಗೆ ಹೇಳುವುದಾದರೆ, ತೆಂಗಿನ ಎಣ್ಣೆ ಕೇಶ ಮಿತ್ರ ಎಂದೇ ಹೇಳಬಹುದು. ಮೆಂತೆ ಕಾಳನ್ನು ತಲೆಯ ಹೊಟ್ಟು ನಿವಾರಣೆಗಾಗಿ ಹೆಚ್ಚಾಗಿ ಬಳಸುತ್ತಾರೆ. ಕೂದಲು ಉದುರುವಿಕೆಗೆ ಕೂಡ ಉಪಕಾರಿ ಮತ್ತು ತಲೆಯನ್ನು ತಂಪಾಗಿರಿಸಲು ಕೂಡ ಸಹಾಯ ಮಾಡುತ್ತದೆ. ಒಂದೆಲಗದ ಸುವಾಸನೆಯ ಅದ್ಭುತ ಹಾಗೂ ಕೇಶವನ್ನು ದೃಢವಾಗಿಸುವ ಗುಣವನ್ನು ಹೊಂದಿದೆ. ಬಿಳಿ ದಾಸವಾಳದ ಹೂವು ಕೂಡ ಕೇಶದ ರಂಗಿಗೂ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ದಾಸವಾಳದ ಎಲೆಯೂ ಕೂಡ ಕೂದಲು ಉದುರುವಿಕೆಗೂ ಉಪಯುಕ್ತವಾಗಿದೆ. ಅಲೋವೆರಾ ತಲೆಗೆ ತಂಪು ಹಾಗೂ ತಲೆಗುಳ್ಳೆಗಳನ್ನು ಕಡಿಮೆ ಮಾಡಿಸುತ್ತದೆ. ಭೃಂಗರಾಜ ಕೂಡ ಕೂದಲಿನ ಮಿತ್ರನೇ ಸರಿ, ಎಲ್ಲ ಸಮಸ್ಯೆಗೂ ಪರಿಹಾರ ನೀಡುವ ಉತ್ತಮ ದ್ರವ್ಯ. ಮದರಂಗಿ ಎಲೆ ಬಣ್ಣಕ್ಕಾಗಿ ಹಾಗೂ ತಲೆ ಉಷ್ಣವನ್ನು ಕಡಿಮೆ ಮಾಡಲು ಸಹಾಯಕವಾಗಿದೆ. ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಅಂಶವಿದ್ದು ಕೊಲಾಜನ್ ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ಇದು ಕೂದಲು ದೃಢಗೊಳಿಸಿ ಉತ್ತಮ ಬೆಳವಣಿಗೆಗೆ ಸಹಾಯಕವಾಗುತ್ತದೆ.